ಇನ್ನ ಏನೇನ ಕೆಲಸ ಬಾಕಿ ಉಳ್ಸ್ಕೊಂಡಿದ್ದೀನಿ ನಾನು? ಪಾಚಾರ್ಗುನು ಹೇಳ್ ಬಂದೆ, ಅದ್ ಕಡೆ ಮಂಗಳಕಾಯಾಗೆ ನಮ್ಮ ಅಜ್ಜಿ ಹೇಳಕೋಯ್ತೆ. ಆ, ಅಷ್ಟೇ ಅಷ್ಟೇ, ನನಗೆ ಯಾರ್ಯಾರಿಗೆ ಹೇಳ್ ಬಾ ಅಂತ ಹೇಳಿತ್ತ ಅವ್ರೆಲ್ಲಾರ್ಗು ಹೇಳ್ ಬಂದಿದ್ದೀನಿ. ಇನ್ನು ಅವ್ರು ಬರೋದೊಂದೇ ಬಾಕಿ. ಹೇ, ನಮ್ಮ ಅಜ್ಜಿ ಏಳ್ ಮುಂದಾಗ ಹೋತು, ಏಳ್ ಬರಕ್ಕೆ ಅಂತಾನೆ. ನಾನು ಏಳ್ ಬಂದ್ರು ಇನ್ನ ಬಂದೇ ಇಲ್ಲ ಈ ಅಜ್ಜಿ. ಒಬ್ಬಂಗೆ ಬೇಜಾರಾಕಾಯ್ತಲ್ಲ. ತಡಿ, ನಮ್ ಲೋಕಿಗೆ ಫೋನ್ ಮಾಡ್ತೀನಿ. ಕಿಲಿಲಿಲಿಂಗ್, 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 ಕಿಲಿಲಿಲಿಂಗ್. ಹಲೋ, ಯಾತದಲ್ಲ ಮಂಜ? ಲೋ ಲೋಕಿ, ಏನ್ ಮಾಡ್ತಿದ್ಯೋ? ಹಾ, ಊಟ ಮಾಡ್ದೆ? ಏ, ಈಗ ಉಮ್ಮ ಕುಂತಿದೀನಿ ಕಣ್ಲ, ಬಾರ ನೀನು ಉಮ್ಮಕ್ಕೆ. ಅಲ್ಲ ಕಣಲ್ಲ, ಬೇಡಲ್ಲ, ಈಗ್ಲೇ ಆಲೆ ಊಟಕ್ಕೆ ಕುಕೊಂಡಿದ್ಯಲ್ಲ, ನಿಂಗೇನು ಅನ್ಸಲ್ಲ? ಹಾ, ನಾನಿಲ್ಲಿ ಈಸ್ಕೊಂಡು ಹೋಗ್ಲಿ ಅಂತ ನಾ ಕಾಯ್ಕೊಂಡು ಕೂಕೊಂಡಿದೀನಿ, ನೀನ್ ಆಲೆ ಊಟಕ್ಕೆ ಕುಂತಿದ್ದೀನಿ ಅಂತ ಹೇಳ್ತಲ್ಲ, ನೀನ್ ಏನ್ ತರ ಹಾಕ್ಬೇಕು ನಿಂಗೆ? ಹಾ, ಈಸ್ಕೊಂಡು ಹೋಗೋನೆ? ಏನೆಲ್ಲ ಈಸ್ಕೊಂಡು ಹೋಗೋದು? ನಂಗೆ ಹೇಳಿರ್ತಾನೆ, ಬಂದು ಇಸ್ಕೊಂಬತ್ತಿದ್ ನಾವ್ ಯಾತದ್ದು. ಏನ ಮಂಜ? ಅದೇನಲ್ಲ ಲೋಕಿ, ಆ, ಇವತ್ ಲಕ್ಷ್ಮಿ ಕೊಂಡ್ರಸಿರ್ಲಿಲ್ವೇ? ಆ, ಅದಕ್ಕೆ ಹೆಂಗಸರುಗಳಿಗೆಲ್ಲನ ಜಾಕೆಟಿನ ಪೀಸನ್ನು ಅರ್ಶಿನ ಕುಂಕುಮ ಕೊಡ್ತಾ ಇದ್ವಿ, ಬಾ ಇಸ್ಕೊಂಡು ಹೋಗಿವೆ ಅಂತೆ. ಅಯ್ಯ ನಿಮ್ಮ ಅಜ್ಜಿ ಕೋಳಿ ಹುಂಜ, ನಾನ್ ಯಾತದ ಹೇಳ್ತಾನೆ ಅಂದ್ರೆ ನನ್ನ ಮಗ ಸುಮ್ಮನ್ ಕುಂತವನೇನೋ, ಏನು ಕೆಲ್ಸ ಇಲ್ವೇನ ಮಾಡಕ್ಕೆ, ಅದಕ್ಕೆ ನನಗ್ ಫೋನ್ ಮಾಡಿ ಕಾಡಲ್ಟೆ ಹೊಡಿತಾವ್ ನೀವು. ಏ ಬಾರಲೋ ಲೋಕಿ, ಇವೆಲ್ಲ ಹೆಂಗಸ್ರು ಹೆಂಗಸ್ರು ಹಬ್ಬ, ಇದ್ರಾಗ ಏನಿರ್ತೈತೆ ಕೆಲ್ಸ? ಅಲ್ಲ, ನಿಂಗಿರ್ತೈತೆ ಕೆಲ್ಸ, ಆ, ನಿಮ್ಮ ಹಬ್ಬ ಅಲ್ವೇ? ಆ, ನಂಗೇನು ಇಲ್ಲ. ಅದಕ್ಕೆ ಜಾಲ್ದು ನಮ್ಮ ಅಜ್ಜಿ ಬಂದಿತ್ತೆ ನಿಮ್ಮಂತ ಕೇಳಕ್ಕೆ, ಬರ್ರಿ ಲಕ್ಷ್ಮಿ ನೋಡಕ್ಕೆ ಅಂತಾನೆ. ಆ, ಬೇಗ ಬರ್ರಪ್ಪ, ನೀನು ಮಿಸ್ ಮಾಡ್ಬೇಡ. ಹಾ, ಬೇಕಾರೆ ಅರ್ಶಿನ ಕುಂಕುಮ ಎರಡ್ ಸತಿ ಕೊಡ್ತೀನಿ ನಾನೇನ, ಬಾ. ನನ್ ಮಗನೇ, ನೀನ್ ಅರ್ಶಿನ ಕುಂಕುಮ ಕೊಡ್ತ, ನಾನು ಇಲ್ಲಿಂದನೇ ಸೀರೆ ತಕೊಂಬಂದ್ ನೀನ್ ಒದ್ದಿಸ್ತೀನಿ ತಡಿ, ತಕೊಂಬತ್ತೀನಿ ಲೋಪರು. ಯಪ್ಪ ಲೋಕ, ಈಗ ಗೊತ್ತ ನೋಡ್ರಿ, ಈಗ್ಲೂ ಆಗ್ಲಾನ. ಲೇ ಮಂಜ, ಇದು ಲೋಕನ್ ವಾಯ್ಸ್ ಅಲ್ವಲ್ಲ, ಯಾವ್ದೋ ಡ್ರಮ್ ವಾಯ್ಸ್ ಇರಂಗೈತೆ. ಯಾರು? ಓಹ್, ಪುಟ್ರಂಗಮ್ಮರು. ಯಾಕದಿ ಹಂಗ್ ಕಿರುಳ್ಕೊಂತ ಹಂಗೇನ? ಹ? ಅಲ್ವಲ್ಲ, ಎಲ್ಲಾರ್ಗುನು ಲಕ್ಷ್ಮಿ ನೋಡ್ರ ನೋಡಕ್ಕೆ ಬರ್ರಿ ಅಂತ ಹೇಳ್ಕೊಂಬ ಅಂತ ಹೇಳಿದ್ರೆ ಇನ್ನ ಇಲ್ಲೇ ಕುಕೊಂಡಿಲ್ದಿಯಲ್ಲ ಪಂಡ್ರಪಟ್ಟು, ಇನ್ನ ಯಾವಾಗ ಹೇಳದ್ ನಿನ್ನ? ಹ?
ಹೌದೇ, ನಾನು ಆಲೆನ ಎಲ್ಲಾರ್ಗೂ ಹೇಳ್ಕೊಂಬಂದು ಕೂಕೊಂಡಿರು ರೆಸ್ಟ್ ರೆಸ್ಟ್ ಮಾಡ್ತಾ ಇದೀನಿ. ಆ ನಿನ್ನಂಗೆ ಹೋಗ್ ಒಂದ್ ದಿನ ಆದ್ರೂನು ಈಗ ಬಂದ್ಬಿಟ್ಟು ಕೇಳ್ತಿದ್ದೆ. ನಾನು ಅವಾಗ್ಲೇನೆ ಬಂದೆ ಎಲ್ಲ ಹೇಳ್ಕೊಂಡು ಗೊತ್ತೆ. ಹೌದಾ, ಸರಿ ಸರಿ. ಎರಡ್ ಮನೆಯಲ್ಲೂ ಜಲ್ದ್ ಬಂದಿದ್ದೆ ನಾನು, ಊರೆಲ್ಲ ತಿರಿಕೊಂಡ್ ಬರ್ಬೇಕಲ್ಲ, ಲೇಟ್ ಆದಪ್ಪ. ಹ್ಮ್ ನೋಡನ್ ನಡಿ, ನಿಮ್ಮ ಅಮ್ಮ ಎಲ್ಲನ ಡೆಕೋರೇಷನ್ ಎಲ್ಲನ ಎಡೆ ಪಡೆ ಎಲ್ಲ ಇಕ್ಕಿಲೇನ ಜಲ್ದು. ತಿರ್ಗಾ ಅತ್ಲರ್ ಇತ್ಲರ್ ಬಂದ್ಬಿಡ್ತಾರ ಕಣೋ ಪಾಪ. ಈಗ ಇನ್ನೊಂದ ಕ್ಷಣಕ್ಕೆ ಎಲ್ಲ ಬಂದ್ಬಿಡ್ತಾರ. ಏಳ್ ಬೇರೆ ಬಂದಿದೀವಿ, ಇನ್ನ ಅವ್ರು ಬಂದ್ರುನು ನಾವ್ ಕುಂಡ್ರಸಿರೋದ್ ಆಗಿಲ್ಲ ಅಂತ ಅಂದ್ರೆ ಅವ್ರು ಬೈಕೊಂಬಲ್ವೇ? ಆ ಮುತ್ತೈದೆ ಹೆಂಗಸ್ರು ಹಂಗೆಲ್ಲನ ಬಂದು ಅವ್ರಿಗೆ ಹ್ಮ್ ಅವಮಾನ ಮಾಡ್ದಂಗ ಆಗ್ಬಿಡ್ತೈತಿ. ಅದಕ್ಕೇನ ಜಲ್ದು ಆ ಕುಂಡ್ರಸ್ಬೇಕು ಅವ್ರು ಬರೋದ್ರೊಳಗೆ. ನಡಿ ನಡಿ, ಏನನ್ನ ಇನ್ನ ಬಾಕಿ ಇದ್ರೆ ನಾವಿಬ್ರುನು ಸೇರ್ಕೊಂಡ್ ಮಾಡೋದ್ ನಡಿ. ನಿಮ್ಮ ಅಬ್ಳು ನಿಮ್ಮ ಅಮ್ಮ ಒಬ್ಳೆ ಏಟು ಅಂತ ಮಾಡ್ತಾಳೆ ಪಾಪ. ನೆನ್ನಿಂದ ರೀ ರಾತ್ರಿಂದನ ನಿದ್ದೆ ಅಂತ ಮಾಡಿಲ್ಲ, ಕಣ್ಣಿಗೆ ಮುಚ್ಚಿಲ್ಲ, ಹಂಗೆ ರಾತ್ರಿ ಆಗ್ಲೂನು ಅಲಂಕಾರ ಮಾಡ್ತಾ ಇದ್ದಾಳೆ. ನಡಿ ನಡಿ, ನಾವು ಅಂದ್ರ ಓಟ ಸಹಾಯ ಮಾಡ್ಬೇಕಣಪ್ಪೋ. ನಡಿ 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 ನಡಿ, ಇನ್ನ ಏಳ್ ಏಳ ಕುಕಂಡೆ ಇದ್ದಲ್ಲ, ತಗಂತಿದ್ ನೋಡಿ ಮೋಟ್ ಬರ್ಲ. ಹರ ಅಮ್ಮಣ್ಣಿ, ಸುಶೀಲಮ್ಮ, ಇದು ಯಾತದೆ ಅಮ್ಮಣ್ಣಿ ಇಂಥ ಚೆನ್ನಾಗ್ ಮಾಡಿದ್ದ? ಹಾ, ಅಬ್ಬಬ್ಬಬ್ಬಬ್ಬ, ನಾನೆಲ್ಲೂ ನೋಡಿರ್ಲಿಲ್ಲ ಕಂಬಿಡ್ತಾ ಇಂಥ ಚೆನ್ನಾಗ್ ಮಾಡಿದ್ದಿದ್ದ. ನಮ್ಮೂರ್ನಾಗೇನ ಯಾರು ಹಿಂಗ್ ಮಾಡಿಲ್ ಬಿಡು. ಎಲೆ ಹೂ ಕಣತೆ, ಈ ಮೊಬೈಲ್ನಾಗೆ ನಮ್ಮ ಮಂಜಣ್ಣ ತೋರ್ಸ್ಕೊಂಡ್ ಕೊಟ್ಟ, ಹಿಂಗ್ ಹಿಂಗೆಲ್ಲ ಮಾಡಮ್ಮ ಚೆನ್ನಾಗಿರ್ತೈತೆ ಅಂತಾನೆ. ಹಾಗೆ ಅದಕ್ಕೆನ ಅಂತಗೆ ಹೇಳಿಸ್ಕೊಂಡು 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 ಈಗ ಹಿಂಗೆ ಮಾಡ್ದೆ ಕಣತೆ. ಹೆಂಗ್ ಬಂದೈತೆ ಏನೋ ಅಮ್ಮ. ಅಯ್ಯ ನಿನ್ನ ಹೆಂಗ್ ಬಂದೈತೆ? ಅಯ್ಯಪ್ಪ, ನೀ ದೇವಸ್ಥಾನ ದೇವಸ್ಥಾನ ಮಾಡ್ದಂಗ್ ಮಾಡಿದೀರ ಕಂಬಿಡ್ರಿ ಅಮ್ಮಣ್ಣಿ. ಅಬ್ಬಬ್ಬಬ್ಬಬ್ಬ, ಸಾಕಾತಾಗ್ ಮಾಡಿದೀರ. ಹ್ಮ್ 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 ಕಣತೆ, ಅದಕ್ಕೆನ ನೆನ್ನೆಯಿಂದನೂ ಮಾಡಿದ್ದು ಇದಕ್ಕೆನ ಕಣತೆ. ಹೆಂಗ ಚೆನ್ನಾಗ್ ಬಂದ್ರೆ ಸಾಕು, ಪೂಜೆ ಚೆನ್ನಾಗಾದ್ರೆ ಸಾಕು ಅಂತಾನೆ. ಹ್ಮ್ ಹೋಗಿದ್ರಲ್ಲ ಎಲ್ಲಾರು ಹೇಳ್ಕೊಂಬಂದ್ರೆ? ಇಲ್ಲ ಹೂ ಕಣೆ ಅಮ್ಮಣ್ಣಿ, ನಾನು ಹೋಗಿ ಆ ಮಂಗಳ ಕೈಗೂನು ಆ ಲಕ್ಷ್ಮಮ್ಮ ಕೆಂಪಮ್ಮ ಇವ್ರು ಎಲ್ಲಾರ್ಗು ಹೇಳ್ಕೊಂಬಂದೆ. ಇವನು ಮಂಜಿನ್ ಹೇಳಿದ್ದೆ ಈ ಕಡೆಗೆಲ್ಲ ಹೋಗ್ಬಾರೋ ಅಂತಾನ, ಅವನು ಹೇಳ್ಕೊಂಡ್ ಬಂದಿದ್ದಾನೆ. ಇನ್ನೇನ್ ಅವ್ರು ಬರ್ತಾರೆ ಈಗ್ಲೂ ಆಗ್ಲಾನ. ಆಗ ಬಂದ್ರಲ್ಲ ಮಂಗಳಕಾಯ, ಲಕ್ಷ್ಮಮ್ಮ ಬರ್ರಿ ಬರ್ರಿ, ಇತ್ಲೆ ಬರ್ರಿ, ಆ ದೇವ್ರ ನೋಡ್ ಬರ್ರಿ. ಮಂಗಳಕಾಯ ಚೆನ್ನಾಗಿದ್ದೀರಾ? ಬರ್ರಿ ಬರ್ರಿ, ಇತ್ತ ಬರ್ರಿ. ಹ್ಞೂ ಕಣಮ್ಮ ಸುಶೀಲಮ್ಮ, ನೀವು ಚೆನ್ನಾಗಿದ್ದೀರಾ? ಬೋಲು ಚೆನ್ನಾಗಿ ಮಾಡಿದಿರ ಕಣೆ ಅಮ್ಮ. ಆ ಲಕ್ಷ್ಮಿ ಮಾತ್ರನ ಎದ್ದು ಬರ್ತಾಳೇನೋ ನಮ್ಮ ಅಮ್ಮ ಅಮ್ಮ ಕುಡ್ರಸಿದಾರ, ಬೋಲ್ ಚೆನ್ನಾಗೈತಿ.
ಮೂಕ ಮಂಗಳಕಾಯೋ, ಅಯ್ಯೋ ನೆನ್ನೆ ರಾತ್ರಿಯಿಂದನೂ ಮಾಡಿರೋದು. ಹ್ಮ್ ಹ್ಮ್ ಚೆನ್ನಾಗ್ ಬಂದೈತೆ ಅಲ್ವೇ? ಹ್ಞೂ ಪುಟ್ರಂಗಜ್ಜಿ, ತುಂಬಾ ಚೆನ್ನಾಗ್ ಬಂದಿದೆ, ತುಂಬಾನೇ ಚೆನ್ನಾಗ್ ಬಂದಿದೆ. ಸಿಟಿಗಳಲ್ಲೂ ಇಷ್ಟು ಚೆನ್ನಾಗಿ ಮಾಡಿರೋದು ನಾನು ನೋಡೇ ಇಲ್ಲ. ಅಯ್ಯೋ ಏಳ್ ಮಂಗಳಕಾಯಿ ಅತ್ತ ಸಾಕ್ ಸಾಕಾಗ್ ಹೋತು. ಹ್ಮ್ ಎರಡು ದಿನದಿಂದನ ಹೆಂಗ್ ಮಾಡೋದು ಹೆಂಗ್ ಮಾಡೋದು ಅಮ್ಮಂಗೆ ತಲೆ ಕೆಟ್ಟೋಗಿತ್ತು. ಹ್ಮ್ ಹೆಂಗ ನಮ್ ಪಾಪ ಮುಂಜಾನಿಂದನ ಒಂದ್ರ ಒಟ್ಟು ಹಿಂಗ್ ಹಿಂಗ್ ಮಾಡ್ರಿ ಚೆನ್ನಾಗ್ ಕಾಣ್ತೈತಿ ಅಮ್ಮತ್ನ ಅವ್ನ ಮೊಬೈಲಾಗ ತೋರ್ಸ್ಕೊಂಡ್ ಕೊಟ್ಟ. ಅದನ್ನ ನೋಡ್ಕೊಂಡ್ ನೋಡ್ಕೊಂಡು ಹೆಂಗ ಹಿಂಗ್ ಹಿಂಗೆ ಮಾಡಿದಿನ್ ಕಮ್ಮಂಗಳಯ್ಯ. ಅರೇ ಪುಟ್ಟಂದಿರಂಗಜ್ಜಿ, ನಮ್ದುಗೆ ಬಿಟ್ಬಿಟ್ಟು ನಿಮ್ದುಗೆ ಪೂಜೆಗೆ ಮಾಡ್ಬಿಟ್ಟೈತೆ. ಹಾ ಎಲೆ ಎಲ್ಲನ ಉಂಟೇನೆ ಬಾನು. ಆ, ನಮ್ ಪಾಪ ಬಂದಿರ್ಲಿಲ್ವ ಹೇಳಕ್ಕೆ? ನಾನು ಇತ್ಕಡೆಗೆ ಮಂಗಳಕಾಯರ್ಗೆ ಎಲ್ಲಾರ್ನ ಹೇಳಕ್ ಹೋಗಿದ್ದೆ. ಅದಕ್ಕೆನ ನಿಮ್ಗೆಲ್ಲನ ಮಂಜುನ್ನ ಕಳ್ಸಿದ್ದೆ, ಹೇಳ್ಬಿಡೋಗಲ್ಲ ಅಂತಾನೆ. ಇಲ್ಲಾಂದ್ರೆ ಎಲ್ಲಾರ್ಗು ಹೇಳ್ಕೊಂಬರೋಕೆ ಬೈಗಾಗೋಕೈತ್ ಕಣೆ ಅಮ್ಮಣ್ಣಿ. ಕಾಲಕ್ಕೆ ಸರಿಯಾಕಿ ಪೂಜೆ ಎಲ್ಲನ ಯಾವ ಟೈಮಿಂಗ್ ಮಾಡ್ಬೇಕು ಅದೇ ಟೈಮಿಂಗ್ ಮಾಡ್ಬೇಕು. ಹ್ಮ್ ಏನನ ಒಂದ್ ರೋಟ್ ಹೆಚ್ಚು ಕಮ್ಮಿ ಆದ್ರೆ ಸರಿ ಬರಲ್ಲ. ಅದಕ್ಕೇನ ಇನ್ನ ಲೇಟ್ ಆಕೈತಿ ಅಂತಾನೆ ನಿಮ್ ಕಡೆಗೆ ಎರಡೇ ಅಲ್ವೇ ಮನೆ ಇದ್ದಿದ್ದು, ಅದಕ್ಕೆ ಮಂಜುನ್ ಕಳ್ಸಿದ್ದೆ, ಹೋಗಿ ಹೇಳ್ಬಾರಲ್ಲ ಅಂತಾನೆ. ಯಾಕೆ ಹೇಳಿರ್ಲಿಲ್ವೇ? ಹಾ ಹಾ ಪುಟ್ಟಂದ್ರಂಗಜ್ಜಿ, ಮಂಜಿಂದು ಬೇಟಾಗೆ ಬಂದ್ಬಿಟ್ಟಿ ಹೇಳಿದ್ದು ಹೇಳಿದ್ದು. ಆ ಅದಕ್ಕೆ ನಮ್ಗೆ ಈಗ ಬಂದ್ಬಿಟ್ಟು. ಹ್ಮ್ ಆತ್ ಹೇಳಮ್ಮ. ನೋಡು ನನ್ ಸಸಿ ಹೆಂಗ್ ಮಾಡಿದಾಳ್ ನೋಡು, ಆ, ಲಕ್ಷ್ಮಿ ಹೆಂಗ್ ಕುಂಡ್ರಸಿದಾಳೆ ಅಂತಾನೆ. ಏ ಬಹುತ್ ಅಚ್ಚ ಬಹುತ್ ಅಚ್ಚ ಬಹುತ್ ಅಚ್ಚ ಪುಟ್ಟಂದ್ರಂಗಜ್ಜಿ. ಆ ನಿಮ್ದುಗೆ ಆಮೇಲಿಂದ ಈ ನಮ್ದು ಸುಶೀಲಿಂದು ಬೆಹನ್ಗೆ ಇಲ್ಲ ಇಬ್ರದು ಸೇರ್ಕೊಂಡ್ಬಿಟ್ಟಿ ಬಹುತ್ ಅಚ್ಚಾಗೆ ಮಾಡ್ಬಿಟ್ಟೈತೆ. ಆ ಲಕ್ಷ್ಮೀದು ಪೂಜೆಗೆ ಬಂದ್ಬಿಟ್ಟಿ ಅದ್ಭುತವಾಗಿ ಬಂದ್ಬಿಟ್ಟೈತೆ, ಏಕ್ ನಂಬರ್ಗೆ ಬಂದ್ಬಿಟ್ಟೈತೆ. ಈಗಲ್ರಿ ಅಮ್ಮಣ್ಯಾರ ಎಲ್ಲಾರು ಇದೀರಾ? ಆ, ಒಳ್ಳೆ ಸಮಯ ಇನ್ನೇನ್ ಪೂಜೆ ಮಾಡಕ್ಕೆ. ಯಾರನ ಒಬ್ರು ಲಕ್ಷ್ಮಮ್ಮ ಮೇಲೆ ಒಳ್ಳೇದೊಂದ ಹಾಡ್ ಹೇಳ್ರಿ ಪದನ. ಅರೆ ಪುಟ್ಟಂದ್ರಂಗಜ್ಜಿ, ನಮ್ಗೆ ನಮ್ಗೆ ಆಗ್ಬಿಟ್ಟೈತೆ. ಆ, ನಮ್ಗೆ ಏಕ್ ಗಾನ ಪ್ರಾಕ್ಟೀಸ್ಗೆ ಮಾಡ್ಕೊಂಡು ಬಂದ್ಬಿಟ್ಟೈತೆ, ನಮ್ದಿಗೆ ಆ ಗಾನಾಗೆ ಹೇಳ್ಬಿಟ್ಟೈತೆ ಪುಟ್ಟಂದ್ರಂಗಜ್ಜಿ. ಆಗಲೇ ನೋಡಿ ಬಾನು ಮಗನ್ನು. ಹ್ಮ್ ಹಾಡ್ ಹೇಳ, ಯಾರಾದ್ರೇನು ಸಣ್ಣ ಮಕ್ಳು ಅಂದ್ರೆ ಯಾರು ಇಷ್ಟ ಆಗಲ್ಲ. ಹಾಡಪ್ಪಪ್ಪ ನೀನೇನ. ಅದೇ ಬ್ಯಾಡಕನ್ ಸುಮ್ಕಿರತಿ, ಅವನ ಹಾಡ್ ಹೇಳಿದ್ರೆ ಬ್ಯಾರೆ ಬ್ಯಾರೆ ತರ ಇರ್ತೈತೆ, ನಿಮ್ಗೆ ಗೊತ್ತಿಲ್ಲ ಸುಮ್ಕಿರ್ರಿ. ಇವನ್ ಹಾಡ್ ಇವಾಗ ಬೇಡ, ಇನ್ನೊಂದ್ಸತಿ ಯಾವಾಗನ ಹೇಳುವ್ರೆ ಅಂತೆ ಕೇಳುವ್ರೆ ಅಂತ ಅವನ ಹಾಡ. ನೀವೇ ಯಾರನ್ನ ಹೇಳ್ರಿ, ನಿಮ್ ಕಾಲಿಗೆ ಬೀಳ್ತೀನಿ. ಆ ಕ್ಯೂ ಮಂಜುದು ಅಣ್ಣ, ನಿಮ್ದಿಗೆ ಬೋಲಾನಿ ನಮ್ದಿಗೆ ಗಾನಾಗೆ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಾರೋ ಪಾಶ ಅನ್ಬಿಟಿ. ಈ ಈಗ ಬೇಕಿದ್ರೆ ಹಿಂಗೆ ಹೇಳ್ತೈತೆ ನಿಮ್ದು. ಲೋಪ ಪಾಶ, ನಂಗೆ ಈ ಪಾಟಿ ಜನ ಬರ್ತಾರೆ ಅಂತ ಗೊತ್ತಿರ್ಲಿಲ್ಲ. ನಾವ್ ನಾವೇ ಅನ್ಕೊಂಡು ಹೇಳಿದ್ದೆ ಕಣ್ಲ. ಸುಮ್ಕಿರಲು. ಏ ಯಾರು ಅವ್ರು ನೋಡಲ್ಲ, ಮಂಗಳಕಾಯ ಎಲ್ಲ ಬಂದವ್ರಿ, ಅವರೆಲ್ಲ ದೊಡ್ಡ ದೊಡ್ಡವ್ರು. ಅವ್ರ ಮುಂದೆಲ್ಲ ನೀನ್ ಕಾಗುಂಟ ಎಲ್ಲ ತಪ್ಪು ತಪ್ಪು ಹೇಳಿದ್ರೆ ಅವ್ರು ನಮ್ ಬೈತಾರ ಅಷ್ಟೇನ, ಸುಮ್ಕಿರು. ಆಮೇಕಿಂದ ನೀನ್ ಗೊತ್ತು ಮಾಡ್ಕೊಂಡ್ ಬಂದಿರೋದ್ನ ನಾನೇ ಆ ಕಡೆಗೆ ಕೊಟ್ಕೆ ಮನೆಗೆ ಹೋಗಿ ಕುಕೊಂತೀವಿ. ಆ ಕುಕೊಂಬಿಟ್ಟು ನಾನ್ ಕೇಳ್ತೀನಿ, ನೀನ್ ಹೇಳಿದೆ ಅಂತೆ. ಇಲ್ಲಿ ಮಾತ್ರ ಹೇಳ್ಬೇಡ, ಸುಮ್ಮನಿರಪ್ಪ.
ಅರೆ ಪುಟ್ಟನೂರಂಗಜ್ಜಿ, ನಮ್ದು ಬೇಟಾಗೆ ಬೇಡ ಅಂತ ಹೇಳ್ಬಿಟ್ರೆ ನಮ್ದಿಗೆ ಗಾನ ಹೇಳ್ತೈತಿ. ಅರೆ ನಮ್ದಿಗೆ ಲಕ್ಷ್ಮೀ ದೇವ್ರದ್ದು ಮೇಲೆ ಗಾನ ಬಹುತ್ ಅಚ್ಚಾಗೆ ಬಂದ್ಬಿಟ್ಟೈತೆ ನಮ್ದಿಗೆ ಗಾತು. ಆ ಕಡೆ ಬಾನು, ನೀನು ಹೇಳ್ತೀಯೇನೆ? ಹೇಳೆ ಹೇಳೆ, ಯಾವ್ದನೋ ಶಾನಕಿರೋದೇಳೆ. ಹಬ್ಬ ದೇಕ ಪುಟ್ಟನೂರಂಗಜ್ಜಿ. ಭಾಗ್ಯದ ಲಕ್ಷ್ಮಿಗೆ ಭಾರಮ್ಮ, ಅರೆ ನಮ್ದು ಹಮ್ಮಾನಿ, ಸೌಭಾಗ್ಯದ ಲಕ್ಷ್ಮಿಗೆ ಭಾರಮ್ಮ. ಏ ಏ ಸಾಕ್ ಸಾಕ್ ಬಿಡೆ ಬಾನು, ಸಾಕು. ಸೌಮ್ಯ ನೋಡಮ್ಮ, ಇಷ್ಟೆಲ್ಲ ಬುಡ್ಕೊಂತಿದೀನಿ ಅಲ್ಲ ಕಣೆ, ನೀನ್ ಎಂತ ಚೆನ್ನಾಗ್ ಹಾಡ್ ಹೇಳ್ತ ದೇವ್ರ ಮೇಲೆ ಎಲ್ಲನ. ಹಾಡ್ ಹೇಳಿ ಅಂತ ಅಂದ್ರೆ ಸುಮ್ಮನ್ ನಿಂತವಳು ನೋಡ್, ಬುಳ್ಗಿಕ್ರಲ್ಲ ಅವಳಿಗೆ ಯಾರ ನಾನು. ಅಷ್ಟೇ ತಾನೇ ತಡೆಯೋದಿ, ನಾನೇ ಇಕ್ತೀನಿ, ಕೊಡ್ರಲ್ಲ ಇಲ್ಲ ಅಲ್ಲಿ ಆತದ ದೊಣ್ಣೆ ಪಣ್ಣೆ ಇದ್ರೆ ಇಕ್ತೀನಂದ. ಯಾ ನೀವೆಲ್ಲ ದೊಡ್ಡ ದೊಡ್ಡ ಹೆಂಗಸ್ರು ಇಲ್ವೇ, ನೀವ್ ಆಡ್ತೀರಾ ಅನ್ಕೊಂಡು ನಾನ್ ಸುಮ್ಕಾರೆ ಕಣಜ್ಜಿ ಪುಟ್ರಂಗಜ್ಜಿ. ಆಹಾಹಾಹಾ. ಏ ಏ ಅಮ್ಮಣ್ಣಿ, ನೀನೊಂದ್ ರೋಬೋಟ ಶಲ್ಲಾಟಗಾತಿ ಕಣೆ ನೀನು. ಹ ಅಲ್ಲ, ಹಾಡ್ ಹೇಳೋದ್ ಕಲ್ತ್ಕೊಂಬಕ್ಕೆಲ್ಲ ಹೋಗ್ತಿ ಅಂತೆ, ಒಂದ ಲಕ್ಷ್ಮಮ್ಮನ್ ಮೇಲೆ ಹಾಡ್ ಹೇಳು ಅಂತಂದ್ರೆ ಇಷ್ಟ್ ಜನ ಹೆಂಗಸ್ರಿದ್ದೀರ ಅಂತ ಕೇಳ್ತಲ್ಲ. ಹ ನೀನ್ ಹೆಣ್ಣಲ್ವೇ, ಹುಡುಗಿ ಅಲ್ವೇ ನೀನು? ಆಹಾ, ಹೇಳವಳು ಯಾರು ಯಾರು ಹೇಳಿರು ಒಂದನ. ಸರಿ ಕಣೆ ಹೇಳಜ್ಜಿ, ಹಾಡು ಹೇಳ್ತೀನಿ. ನಡೆದು ಬಾಮ ಲಕ್ಷ್ಮೀ ನಿನಗೆ ನಡೆ ಮುಡಿಯ ಹಾಸುವೆ, ನಡೆದು ಬಾಮ ಲಕ್ಷ್ಮೀ ನಿನಗೆ ನಡೆ ಮುಡಿಯ ಹಾಸುವೆ, ನಡೆ ಮುಡಿಯ ಹಾಸಿನ ಚರಣ ಕಮಲ ಕೆರಗುವೆ, ನಡೆ ಮುಡಿಯ ಹಾಸಿನ ಚರಣ ಕಮಲ ಕೆರಗುವೆ, ನಡೆದು ಬಾಮ ಲಕ್ಷ್ಮೀ ನಿನಗೆ ನಡೆ ಮುಡಿಯ ಹಾಸುವೆ. ಮರುಗ ಮಲ್ಲಿಗೆ ಧವಳ ಸಂಪಿಗೆ ಸರಗಳನ್ನೇ ಪೂಜಿಪೆ, ಮರುಗ ಮಲ್ಲಿಗೆ ಧವಳ ಸಂಪಿಗೆ ಸರಗಳನ್ನೇ ಪೂಜಿಪೆ, ಸರಗಳನ್ನೇ ಪೂಜಿಸಿ ನಾವರಗಳನ್ನೇ ಬೇಡುವೆ, ಸರಗಳನ್ನೇ ಪೂಜಿಸಿ ನಾವರಗಳನ್ನೇ ಬೇಡುವೆ, ನಡೆದು ಬಾಮ ಲಕ್ಷ್ಮೀ ನಿನಗೆ ನಡೆಮುಡಿಯ ಹಾಸುವೆ. ನೋಡ್ದೆ ನೋಡ್ದೆ ಎಂತ ಚೆನ್ನಾಗ್ ಹಾಡ್ ಹೇಳ್ತ. ಹ ಹಾ ಹಾ, ಹಿಂಗ್ ಹೇಳೋದ್ ಬಿಟ್ಟು ನಮ್ಮನ್ನ ಯಾರ್ದನ ಆಡ್ರಿ ಅಂತ. ಹ ಬೋಲ್ ಚೆನ್ನಾಗ್ ಆಡ್ದೆ ಕಣೆ ಅಮ್ಮಣ್ಣಿ ಸ್ವಾಮಿ. ಹ್ಮ್ ಹ್ಮ್ ಎಲ್ಲನ ಜಯಮ್ಮ ಮಂಗಳಕಾಯ ಎಲ್ಲಾರನ್ನೂ ಕೈ ತೊಳ್ಕೊಂಡು ಊಟ ಮಾಡ್ಕೊಂಡೆ ಹೋಗ್ಬೇಕು. ಹ್ಮ್ ಹಂಗೆ ಹೋದ್ರೆ ಏನಲ್ಲ, ಯಾರನ್ನು ಮಾತಾಡ್ಸಲ್ ನಾನು. ಹ್ಮ್ ಆ, ಸುಶೀಲಮ್ಮ ಹೋಗಮ್ಮ, ಎಲ್ಲಾರ್ಗುನು ಉಮ್ಮಕ್ಕೆ ಇಕ್ಕಿ ಆ, ಕಳ್ಸು, ಯಾರನ್ನು ಬೇಜಾರ್ ಮಾಡ್ಬೇಡ, ಹೊಟ್ಟೆ ತುಂಬ ಇಕ್ಕಿ ಕಳ್ಸು ಹೋಗ್ರಿ. ಹ್ಮ್ ಹೋಗ್ರಪ್ಪ ಎಲ್ಲನ ಉಮ್ಮ ಕೂಕ ಹೋಗ್ರಿ ಕೈ ತೊಳ್ಕೊಂಡು. ಇರ್ರಿ ಇರ್ರಿ ಇರ್ರಿ, ಎಲ್ಲಾರನು ನಮ್ ವೀಕ್ಷಕರಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಂತ ಹೇಳೋಣ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ಒಂದ್ರ ಒಟ್ಟು ಹಿಂದಕ್ ಬರ್ರ ಹಿಂದಕ್ ಬರ್ರ. ಸ್ನೇಹಿತರೆ, ಹೆಂಗಿತ್ತು ನಮ್ಮ ಮನೆ ಕುಂಡ್ರಸಿರೋ ಲಕ್ಷ್ಮಿ? ಹ ಇಷ್ಟ ಆದ್ರೆ ಎಲ್ಲಾರು ಲೈಕ್ ಮಾಡ್ರಿ. ಆ, ಹೆಂಗ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ನಾಗ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಏನಾರ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೇನ ನಿಮ್ ಫ್ರೆಂಡ್ಗಳು ಫ್ಯಾಮಿಲಿ ಎಲ್ಲಾರ್ಗು ಶೇರ್ ಮಾಡ್ರಿ. ನೀವು ಹಂಗೆ ಊಟಕ್ಕೆ ಬರ್ರಿ, ಊಟ ಮಾಡ್ಕೊಂಡು ಹೋಗಿವ್ರಿ ಅಂತಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.